ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಗೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ ತಗೊಂಡು ತಮ್ಮ ಮುಂದೆ ಬಂದಿದ್ದೀನಿ. ಏನು ಗೊತ್ತಾ? ಸಾಲ. ಈ ಸಾಲ ಅಂದರೆ ಏನು? ಸಾಲ ಯಾರು ಕೊಡ್ತಾರೆ, ಸಾಲ ಯಾರು ತಗೋತಾರೆ ಮತ್ತು ಯಾಕೆ ತಗೋತಾರೆ? ನೋಡಿ, ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಸಾಲ ಅನ್ನುವಂಥ ಒಂದು ಪ್ರಕ್ರಿಯೆ ಹಾದು ಹೋಗ್ತಾನೆ ಇರುತ್ತೆ. ನೋಡಿ, ನಮ್ಮ ದೇಶದ ಕಟ್ಟ ಕಡೆಯ ಬಡವನಿಂದ ಹಿಡಿದು ತುತ್ತ ತುದಿಯ ಶ್ರೀಮಂತನವರೆಗೂ ಸಾಲವನ್ನು ತಗೋತಾರೆ, ಸಾಲ ವಾಪಸ್ ಕೊಡ್ತಾ ಇರ್ತಾರೆ. ಯಾಕೆ? ಅದಕ್ಕಿಂತ ಮೊದಲು ನಾವು ಈ ಸಾಲ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಅವಶ್ಯಕತೆಗೆ ನಮ್ಮ ಹತ್ರ ಹಣ ಇಲ್ಲದೆ ಇದ್ದಾಗ ಒಬ್ಬ ವ್ಯಕ್ತಿಯಿಂದ ಅಥವಾ ಒಂದು ಸಂಸ್ಥೆಯಿಂದ ಹಣವನ್ನು ಪಡೆದು ನಿಗದಿಪಡಿಸಿರುವಂಥ ಒಂದು ಸಮಯಕ್ಕೆ ಸರಿಯಾಗಿ ಬಡ್ಡಿ ಸಮೇತ ನಾವು ಆ ಹಣವನ್ನು ವಾಪಸ್ ಕೊಡ್ತೀವಲ್ಲ, ಅದನ್ನು ಸಾಲ ಅಂತ ನಾವು ಕರಿತೀವಿ. ಇವುಗಳಲ್ಲಿ ದಿನದ ಸಾಲ, ವಾರದ ಸಾಲ, ತಿಂಗಳ ಸಾಲ, ವರ್ಷದ ಸಾಲ, ಹೀಗೆ ಸಾಲಗಳಿವೆ. ಅದೇ ರೀತಿ daily interest, weekly interest, monthly interest, annual interest, ಈ ಥರ ಅದು ಒಂದು ಪದ್ಧತಿಯಾಗಿ ನಮ್ಮಲ್ಲಿ ಬೆಳೆದು ಬಂದಿದೆ. ಈ ಪದ್ಧತಿ ಇವತ್ತು ನಿನ್ನೆದು ಅಲ್ಲ, 10-20 ವರ್ಷಗಳದ್ದು ಅಲ್ಲ, ಪುರಾತನ ಕಾಲದಿಂದಲೂ ಈ ಪದ್ಧತಿ ನಡೆದುಕೊಂಡು ಬಂದಿದೆ. ಎಷ್ಟೋ ಜನ ಸಾಲ ತಗೋತಾರೆ, ಬಡ್ಡಿ ಹೆಚ್ಚಾಗುತ್ತೆ, ತೀರ್ಸೋಕ್ಕಾಗೋದಿಲ್ಲ, ಮನೆ ಮಠ ಕಳ್ಕೊತಾರೆ, ಜೀವನ ಕಳ್ಕೊಂಡವರು ಇದ್ದಾರೆ, ಜೀವನ ಹಾಳು ಮಾಡ್ಕೊಂಡವರು ಇದ್ದಾರೆ. ಕಂಪ್ನಿ ಮಾಡಬೇಕು ಅಂತ ಸಾಲ ತಗೋತಾರೆ, ತೀರ್ಸೋಕ್ಕಾಗೋದಿಲ್ಲ, ಕಂಪ್ನಿ ದಿವಾಳಿ ಆಗಿಬಿಡುತ್ತೆ, ಬೀದಿಗೆ ಬಂದುಬಿಡ್ತಾರೆ. ಹೀಗೆ ನಾವು ಲೆಕ್ಕ ಹಾಕ್ತಾ ಹೋದರೆ ಲಕ್ಷ ಲಕ್ಷ ಉದಾಹರಣೆಗಳು ನಮ್ಮ ಮುಂದೆ ಸಿಗ್ತವೆ. ಇದಕ್ಕೆಲ್ಲ ಏನು ಕಾರಣ ಗೊತ್ತಾ? ಸಾಲ. ಸಾಲ ಮಾಡಬೇಕು, ಆದರೆ ಯಾವ ರೀತಿ ಸಾಲ ಮಾಡಬೇಕು, ಎಂಥ ಸಮಯದಲ್ಲಿ ಸಾಲ ಮಾಡಬೇಕು, ಆಮೇಲೆ ಯಾರ ಹತ್ರ ನಾವು ಸಾಲ ಮಾಡಬೇಕು ಅನ್ನೋದು ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ವಿಚಾರ. ಸಾಲ ತಗೊಂಡ ಮೇಲೆ ಅದರಿಂದ ಹೆಚ್ಚು ಕಡಿಮೆಯಾಗಿ ಸಾಲ ವಾಪಸ್ ಕೊಡೋಕ್ಕಾಗದೇ ಇದ್ದಾಗ ಮನೆ ಮಠ ಹೋಯಿತು ಅಂತಂದರೆ ಅದಕ್ಕೆ ಸಾಲ ಕೊಟ್ಟೋರೇ ಕಾರಣ ಅಂತ ಅಂದ್ಕೊಂಡ್ರೆ ಬಹಳ ತಪ್ಪಾಗ್ಬಿಡುತ್ತೆ. ಒಂದು ರೀತಿಯಲ್ಲಿ ಸಾಲ ಕೊಡೋರು ಈ ಸಮಾಜದಲ್ಲಿ ಇರೋದ್ರಿಂದನೇ ಈ ಸಮಾಜ ಕೂಡ ಸಮತೋಲನದಿಂದ ನಡೀತಾ ಇದೆ ಅಂತಲೇ ಹೇಳ್ಬಹುದು. ಆದರೆ ನಾವು ಯಾರ ಹತ್ರ ಸಾಲ ತಗೋಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ನಮ್ಮ ಕಷ್ಟಗಳಿಗೆ ಸಹಾಯ ಮಾಡ್ತಾರಲ್ಲ, ಅದೇ ರೀತಿ ಆ ಸಾಲ ವಾಪಸ್ ಪಡೆಯುವಾಗ ನಮ್ಮ ಮೇಲೆ ಅವರಿಗೂ ಸ್ವಲ್ಪ ಕನಿಕರ ಇರಬೇಕು, ಅಂಥವ್ರ ಹತ್ರ ನಾವು ಸಾಲ ಮಾಡಬೇಕು. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಈ ಸಾಲ ಕೊಡೋರು ಇದ್ದಾರಲ್ಲ, ಅವರು ಹಣಬಲದಲ್ಲಿ ತೋಳುಬಲದಲ್ಲಿ ಸ್ವಲ್ಪ ಬಲಿಷ್ಠರಾಗಿರ್ತಾರೆ. ಅಂಥವ್ರ ಕೈನಲ್ಲಿ ಏನಾದರೂ ಸಿಕ್ಕಾಕೊಂಡು ಸಾಲ ವಾಪಸ್ ಕೊಡುವಾಗ ಏರುಪೇರಾಯಿತು ಅಂತಂದರೆ ಮನೆ ಮಠ ಕಳ್ಕೊಳ್ಳೋದು, ಹೊಲ ಗದ್ದೆ ಕಳ್ಕೊಳ್ಳೋದು, ಜೀವನ ಹಾಳು ಮಾಡ್ಕೊಳ್ಳೋದು ಗ್ಯಾರಂಟಿ ಅಂತಲೇ ಅರ್ಥ.
ನೋಡಿ, ಬದುಕು ನಡೆಸಬೇಕು ಅಂತಂದರೆ ಜೇಬಲ್ಲಿ ದುಡ್ಡಿರಬೇಕು. ದುಡ್ಡು ಇರಬೇಕು ಅಂತಂದರೆ ಮನುಷ್ಯನಿಗೆ ಒಂದು ಕೆಲಸ ಇರಬೇಕು, ಅದು ಆದಾಯ ಬರುವಂಥದ್ದು. ಇದಿಲ್ಲ ಅಂತಂದರೆ ಸಾಮಾನ್ಯವಾಗಿ ಸಾಲದ ಮೊರೆ ಹೋಗಬೇಕಾಗತ್ತೆ. ಆಗ ಆ ಸಾಲ ಶೂಲವಾಗಿ ಪರಿಣಾಮ ಬೀರುತ್ತೆ. ಸಾಮಾನ್ಯವಾಗಿ ಆದಾಯ ಕಡಿಮೆ ಇರೋರು ಸಾಲ ಮಾಡ್ತಾರೆ. ಅಂಥವ್ರಿಗೆ ಅಂತಾನೆ ನಮ್ಮ ಸರ್ಕಾರಗಳು ಕೂಡ ಎಷ್ಟೋ ಸಾಲ ಯೋಜನೆಗಳನ್ನು ಮಾಡ್ತಾ ಇರುತ್ತೆ. ಈಗ ನೋಡಿ, ರೈತರಿಗೆ ಅಂತ ಸಾಲ ಯೋಜನೆಗಳಿವೆ. ಅಲ್ಲಿ ಸೊಸೈಟಿನಲ್ಲಿ ಅಲ್ಲಿ ಅಲ್ಲಿ ಒಂದಿಷ್ಟು ಸಾಲಗಳು ಕೊಡುವಂಥ ಒಂದು ಪ್ರಕ್ರಿಯೆ ಅಂತೂ ಇದ್ದೇ ಇದೆ. ಕಾರ್ಮಿಕರಿಗೆ ಅಂತ ಎಷ್ಟೋ ಸಾಲ ಯೋಜನೆಗಳಿವೆ. ವಿದ್ಯಾರ್ಥಿಗಳಿಗೆ ಸಾಲ ಯೋಜನೆಗಳಿವೆ. ಹಾಗೆಯೇ ಜನಸಾಮಾನ್ಯರಿಗೂ ಸಾಲ ಯೋಜನೆಗಳಿವೆ. ಸರ್ಕಾರದ ಸಾಲ ಯೋಜನೆಗಳಲ್ಲಿ ಸಾಲ ಪಡೆದು ಬದುಕು ಕಟ್ಕೋಬೇಕು ಅನ್ನೋದು ಈ ಸಾಲ ಯೋಜನೆಗಳ ಮುಖ್ಯ ಉದ್ದೇಶ ಆಗಿರುತ್ತೆ. ಈಗ ಉದಾಹರಣೆಗೆ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ತಗೊಳ್ಳಿ. ಇದು ಜನಸಾಮಾನ್ಯರಿಗೆ ಸಹಾಯ ಆಗಲಿ, ಬದುಕು ಕಟ್ಕೊಳ್ಳಿ, ಈ ದೇಶದ ನಿರುದ್ಯೋಗ ನಿರ್ಮೂಲನೆ ಆಗಲಿ ಅನ್ನೋ ಏಕೈಕ ಕಾರಣದಿಂದ ಈ ಸಾಲ ಯೋಜನೆ ನಿರ್ಮಾಣ ಆಗಿದೆ. ಈ ಸಾಲ ಯೋಜನೆ ಉದ್ದೇಶ ಏನು ಗೊತ್ತಾ? ಜನಸಾಮಾನ್ಯರಿಗೆ ಸಹಾಯ ಆಗಲಿ, ಬದುಕು ಕಟ್ಟಿಕೊಳ್ಳಿ, ಈ ದೇಶದ ನಿರುದ್ಯೋಗ ಸಮಸ್ಯೆ ದೂರ ಆಗಲಿ ಅಂತ ಈ ಯೋಜನೆಯನ್ನು ಮಾಡಲಾಗಿದೆ. ಈಗಾಗಲೇ ಈ ಯೋಜನೆ ಕಾರ್ಯರೂಪದಲ್ಲೂ ಇದೆ.
ಕೇಂದ್ರದಲ್ಲಿ 2014ರಲ್ಲಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ನಂತರ ದೇಶದಲ್ಲಿ ಉದ್ಯೋಗಗಳನ್ನು ಹೆಚ್ಚಿಸಲು ಮತ್ತು ನಾಗರಿಕರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲು ಅನೇಕ ಯೋಜನೆಗಳನ್ನು ರೂಪಿಸಲಾಯಿತು. ಅದರಲ್ಲಿ ಈ ಮುದ್ರಾ ಸಾಲ ಯೋಜನೆಯೂ ಒಂದು. ಆರ್ಥಿಕ ಯಶಸ್ಸು ಮತ್ತು ಆರ್ಥಿಕ ಭದ್ರತೆಯನ್ನು ಸಾಧಿಸುವಲ್ಲಿ ನಮ್ಮ ಪಾಲುದಾರ ಸಂಸ್ಥೆಗಳ ಸಹಯೋಗದೊಂದಿಗೆ ಎಲ್ಲರನ್ನೂ ಒಳಗೊಳ್ಳುವ ಸುಸ್ಥಿರ, ಮೌಲ್ಯಾಧಾರಿತ ಉದ್ಯಮಶೀಲ ಸಂಸ್ಕೃತಿಯನ್ನು ರಚಿಸುವುದು ಈ ಯೋಜನೆಯ ಮೂಲ ಉದ್ದೇಶವಾಗಿತ್ತು. 2013ರ ಸಮೀಕ್ಷೆಯ ಪ್ರಕಾರ ದೇಶದಲ್ಲಿ ಸುಮಾರು 5.77 ಕೋಟಿ ಸಣ್ಣ ಮತ್ತು ಸೂಕ್ಷ್ಮ ಘಟಕಗಳಿವೆ. ಸುಮಾರು 12 ಕೋಟಿ ಜನರು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅನೌಪಚಾರಿಕ ಮೂಲಗಳಿಂದ ಸಾಲ ಪಡೆದು ಅಧಿಕ ಬಡ್ಡಿ ತೆತ್ತು ಅಸಲು ಇರಲಿ, ಬಡ್ಡಿಯನ್ನೇ ಕಟ್ಟಲಾಗದ ಸ್ಥಿತಿಗೆ ಬರುವುದನ್ನು ತಪ್ಪಿಸಲು ಮತ್ತು ತಮ್ಮದೇ ಆದ ಉದ್ಯಮ ಸ್ಥಾಪಿಸಿಕೊಂಡು ಉದ್ಯೋಗ ಹುಡುಕುವ ಬದಲು ಇತರರಿಗೂ ಉದ್ಯೋಗ ಕೊಡಲು ಸಮರ್ಥರನ್ನಾಗಿ ಮಾಡಲು ಈ ಮುದ್ರಾ ಸಾಲ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಗಮನದಲ್ಲಿಟ್ಟುಕೊಳ್ಳಿ, ಇದು ಸಾಲ ಕೊಡುವ ಯೋಜನೆಯೇ ಹೊರತು ಉಚಿತ ಹಣವಲ್ಲ. ಏಪ್ರಿಲ್ 8, 2015ರಂದು ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಘೋಷಿಸಿದ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಉತ್ಪಾದನೆ, ವ್ಯಾಪಾರ ಮತ್ತು ಸೇವಾ ವಲಯಗಳಲ್ಲಿ ತೊಡಗಿರುವ ಆದಾಯ ಗಳಿಸುವ ಸೂಕ್ಷ್ಮ ಉದ್ಯಮಗಳಿಗೆ 20 ಲಕ್ಷ ರೂಪಾಯಿಗಳವರೆಗೆ ಮುದ್ರಾ ಸಾಲವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ.
ಸ್ನೇಹಿತರೆ, ಈ ಮುದ್ರಾ ಸಾಲಗಳನ್ನು ಮೂರು ವಿಭಾಗಗಳಲ್ಲಿ ಪಡಿಬಹುದಾಗಿದೆ. ಮೊದಲನೇ ವರ್ಗ ಅಂತಂದರೆ ಅದು ಶಿಶು ವರ್ಗ ಅಂತ.
ಈ ಶಿಶು ವರ್ಗದಲ್ಲಿ 50,000ದವರೆಗೂ ಸಾಲವನ್ನು ಪಡಿಬಹುದು. ಎರಡನೇದಾಗಿ ಕಿಶೋರ ವರ್ಗ. ಈ ಕಿಶೋರ ವರ್ಗದಲ್ಲಿ 50,000ದಿಂದ 5 ಲಕ್ಷದವರೆಗೂ ಸಾಲವನ್ನು ಪಡ್ಕೋಬಹುದಾಗಿದೆ. ಇನ್ನು ಮೂರನೇದು ತರುಣ ವರ್ಗ ಅಂತ. ಈ ತರುಣ ವರ್ಗದಲ್ಲಿ 5 ಲಕ್ಷದಿಂದ 10 ಲಕ್ಷದವರೆಗೂ ಸಾಲ ಪಡ್ಕೋಬಹುದು. ಈ ಸಾಲಗಳನ್ನು ಪಡ್ಕೊಂಡ ಮೇಲೆ ಅದನ್ನು ಸರಿಯಾಗಿ ಒಂದು ಕಡೆಗೆ ಹೂಡಿಕೆ ಮಾಡಿ, ಆ ಹೂಡಿಕೆಯಿಂದ ಆದಾಯ ಬರೋ ಥರ ಮಾಡಿಕೊಂಡು ಒಂದು ಒಳ್ಳೆ ಜೀವನ ಕಟ್ಕೊಳ್ಳಿ ಅನ್ನೋದೇ ಇದರ ಮುಖ್ಯ ಉದ್ದೇಶ ಆಗಿದೆ. ಇದರ ಜೊತೆಗೆ ಬ್ಯಾಂಕಿನ ಜೊತೆ ಒಂದು ಒಳ್ಳೆ ವಹಿವಾಟು ಇಟ್ಕೊಂಡು ಪ್ರತಿ ತಿಂಗಳು ಸರಿಯಾದ ಟೈಮಿಗೆ ಕಂತುಗಳನ್ನ ಕಟ್ತಾ ಹೋದರೆ ಮುಂದೆ ತರುಣ್ ಪ್ಲಸ್ ಅನ್ನುವಂಥ ಒಂದು ಕೆಟಗರಿನಲ್ಲಿ 20 ಲಕ್ಷದವರೆಗೂ ಮತ್ತೆ ಸಾಲವನ್ನು ಪಡ್ಕೋಬಹುದಾಗಿದೆ.
ಇನ್ನು ಈ ಸಾಲಗಳನ್ನು ಪಡೆಯಲು ಯಾರ್ಯಾರು ಅರ್ಹರು ಎಂದರೆ, ನಮ್ಮ ದೇಶದ ಸಾಮಾನ್ಯ ಪ್ರಜೆಗಳು, ಸ್ವಾಮ್ಯದ ಕಂಪನಿಗಳು, ಪಾಲುದಾರಿಕೆ ಸಂಸ್ಥೆಗಳು, ಖಾಸಗಿ ಲಿಮಿಟೆಡ್ ಕಂಪನಿಗಳು, ಸಾರ್ವಜನಿಕ ಕಂಪನಿಗಳು, ಯಾವುದೇ ಇತರ ಕಾನೂನಿನ ಅಡಿಯಲ್ಲಿ ಬರತಕ್ಕ ರೂಪಗಳು. ಮುಖ್ಯವಾದ ಅಂಶವೆಂದರೆ ಅರ್ಜಿದಾರರು ಯಾವುದೇ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಗೆ ಡಿಫಾಲ್ಟರ್ ಆಗಿರಬಾರದು ಮತ್ತು ತೃಪ್ತಿದಾಯಕ ಕ್ರೆಡಿಟ್ ಟ್ರ್ಯಾಕ್ ದಾಖಲೆಯನ್ನು ಅವರು ಹೊಂದಿರಬೇಕು. ಅಲ್ಲದೆ ವೈಯಕ್ತಿಕ ಸಾಲಗಳನ್ನು ಪಡೆಯುವವರು ಅಗತ್ಯ ಕೌಶಲ್ಯ, ಅನುಭವ, ಜ್ಞಾನವನ್ನು ಮತ್ತು ಶೈಕ್ಷಣಿಕ ಅರ್ಹತೆಯನ್ನು ಹೊಂದಿರಬೇಕಾಗಿರುತ್ತದೆ. ಉದಾಹರಣೆಗೆ, ಒಂದು ಆಟೋ ರಿಕ್ಷಾಕ್ಕೆ ಸಾಲ ತೆಗೆದುಕೊಳ್ಳಲು ಬಯಸಿದರೆ ಡ್ರೈವಿಂಗ್ ಲೈಸೆನ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟ ಅರ್ಹತೆಗಳಿವೆಯೇ ಎಂದು ಪರಿಶೀಲಿಸಲಾಗುತ್ತದೆ. ಅಥವಾ ಒಬ್ಬ ಯುವತಿಯು ತಾನೊಂದು ಬ್ಯೂಟಿ ಪಾರ್ಲರ್ ಪ್ರಾರಂಭಿಸಲು ಬಯಸಿದರೆ ಆಕೆಗೆ ಅದರ ಬಗ್ಗೆ ಕೌಶಲ್ಯವಿದೆಯೇ ಎಂದು ಪರಿಶೀಲಿಸಲಾಗುತ್ತದೆ. ಹಾಗೆಯೇ ಒಬ್ಬ ಸ್ತ್ರೀಯು ತಾನೊಂದು ಹಪ್ಪಳ ತಯಾರಿಸುವ ಘಟಕವನ್ನು ಪ್ರಾರಂಭಿಸುತ್ತೇನೆ ಎಂದರೆ ಆಕೆ ಹಿನ್ನೆಲೆ, ಕೌಶಲ್ಯ ಎಲ್ಲವನ್ನು ಪರಿಶೀಲಿಸಿ ಸಾಲ ನೀಡಲಾಗುತ್ತದೆ. ಮುದ್ರಾ ಸಾಲಗಳನ್ನು ಉತ್ಪಾದನೆ, ಸಂಸ್ಕರಣೆ, ಸೇವಾ ವಲಯ ಅಥವಾ ವ್ಯಾಪಾರದಲ್ಲಿ ಆದಾಯ ಗಳಿಸುವ ಸಣ್ಣ ವ್ಯವಹಾರ ಚಟುವಟಿಕೆಗಾಗಿ ಒದಗಿಸಲಾಗುತ್ತದೆ ಮತ್ತು ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರಕ್ಕೆ ಬೇಕಾದ ಹೂಡಿಕೆಯ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಮುದ್ರಾ ಸಾಲವನ್ನು ವೈಯಕ್ತಿಕ ಅಗತ್ಯಗಳಿಗಾಗಿ ಅಥವಾ ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸಲು ನೀಡಲಾಗುವುದಿಲ್ಲ ಅಥವಾ ಹಾಗೆ ಬಳಸುವುದು ಕೂಡ ನಿಷೇಧ. ಕಾರ್ಯನಿರತ ಬಂಡವಾಳ ಮಿತಿಯ ಉದ್ದೇಶಕ್ಕಾಗಿ ಮುದ್ರಾ ಕಾರ್ಡ್ ಎಂಬ ಹೊಸ ಕಾರ್ಡನ್ನು ಕೂಡ ಈ ಸಂಸ್ಥೆ ಪ್ರಾರಂಭಿಸಿದೆ. ಇದು ರುಪೇ ಪ್ಲಾಟ್ಫಾರ್ಮ್ನಲ್ಲಿ ನೀಡಲಾದ ಡೆಬಿಟ್ ಕಾರ್ಡ್ ಆಗಿದ್ದು, ಇದು ನಿಮಗನುಕೂಲವಾಗುವ ರೀತಿಯಲ್ಲಿ ತೊಂದರೆ ಇಲ್ಲದೆ ಕ್ರೆಡಿಟ್ ಅನ್ನು ಒದಗಿಸುತ್ತದೆ. ಈ ಸಾಲಗಳು ಬಡ್ಡಿ ರಹಿತವಾಗಿಲ್ಲ. ಬಡ್ಡಿ ದರಗಳನ್ನು ಬ್ಯಾಂಕಿನ ನೀತಿ ನಿರ್ಧಾರದ ಪ್ರಕಾರ ವಿಧಿಸಲಾಗಿದ್ದರೂ ಅಂತಿಮವಾಗಿ ಸಾಲಗಾರರಿಗೆ ವಿಧಿಸಲಾಗುವ ಬಡ್ಡಿ ದರವು ಸಮಂಜಸವಾಗಿಯೂ ಸಾಮಾನ್ಯವಾಗಿಯೂ ಕಡಿಮೆ ಇರುತ್ತದೆ. ಸೂಕ್ಷ್ಮ ಸಣ್ಣ ಉದ್ಯಮಗಳ ಅಡಿಯಲ್ಲಿ ಬ್ಯಾಂಕುಗಳು ಮಂಜೂರು ಮಾಡಿದ 20 ಲಕ್ಷದವರೆಗಿನ ಸಾಲಗಳನ್ನು ಆಧಾರವಿಲ್ಲದೆ ನೀಡಲಾಗುತ್ತದೆ. ನಿಮ್ಮ ವ್ಯಾಪಾರ ಅಥವಾ ವ್ಯವಹಾರದ ನಗದು ಹರಿವಿನ ಪ್ರಕಾರ, ಅಂದರೆ ಟರ್ನ್ಓವರ್ ಪ್ರಕಾರ ಮತ್ತು ತಾತ್ಕಾಲಿಕವಾಗಿ ನಿಮಗೆ ನೀಡಿದ ಮರುಪಾವತಿ ವಿರಾಮದ ಅವಧಿಯ ನಂತರ ಸೂಕ್ತ ಕಂತುಗಳಲ್ಲಿ ಮರುಪಾವತಿಸಬೇಕಾಗುತ್ತದೆ. ಈ ಪ್ರಧಾನಮಂತ್ರಿ ಮುದ್ರಾ ಸಾಲದ ಯೋಜನೆಯಡಿಯಲ್ಲಿ ಮುದ್ರಾ ಸಾಲವು ದೇಶಾದ್ಯಂತ ಎಲ್ಲ ಬ್ಯಾಂಕ್ ಶಾಖೆಗಳಲ್ಲಿ ಲಭ್ಯವಿದೆ. ಸಣ್ಣ ವ್ಯಾಪಾರ ಚಟುವಟಿಕೆಗಳಲ್ಲಿ ಹಾಗೂ ಸೂಕ್ಷ್ಮ ಉದ್ಯಮಗಳಿಗೆ ಹಣಕಾಸು ಒದಗಿಸುವಲ್ಲಿ ತೊಡಗಿರುವ ಸ್ಕೆಡ್ಯೂಲ್ಡ್ ವಾಣಿಜ್ಯ ಬ್ಯಾಂಕ್ಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಮತ್ತು ಸಹಕಾರಿ ಬ್ಯಾಂಕ್ಗಳು ಕೂಡ ಈ ಸಾಲವನ್ನು ನೀಡುತ್ತವೆ. ವೀಕ್ಷಕರೇ, ಸರ್ಕಾರವು ಈ ರೀತಿಯ ಯೋಜನೆಗಳನ್ನು ಮಾಡುವುದು ದೇಶದ ನಾಗರಿಕರ ಹಿತರಕ್ಷಣೆಯಿಂದ. ನೀವು ಸಾಲವನ್ನು ಪಡೆದಾಗ ಹಣವನ್ನು ವಿವೇಚನೆಯಿಂದ ಬಳಸಲು ಮತ್ತು ನಿಗದಿತ ಸಮಯದೊಳಗೆ ಹಣವನ್ನು ಮರುಪಾವತಿಸಲು ನೀವು ಎಲ್ಲ ಜವಾಬ್ದಾರಿಯನ್ನು ಹೊಂದಿರುತ್ತೀರಿ. ಒಂದು ವೇಳೆ ನೀವು ಈ ಸಾಲ ಪಡೆದು ಅದನ್ನು ನಿಗದಿತವಾಗಿ ಮರುಪಾವತಿಸದೇ ಇದ್ದಲ್ಲಿ ಸಾಲ ನೀಡಿದ ಬ್ಯಾಂಕಿನವರು ಬಾಕಿ ಮೊತ್ತವನ್ನು ವಸೂಲಿ ಮಾಡಲು ಡಿಫಾಲ್ಟರ್ಗಳ ವಿರುದ್ಧ ಕಾನೂನುಬದ್ಧವಾಗಿ ಸಿವಿಲ್ ಮೊಕದ್ದಮೆಗಳನ್ನು ಹೂಡಬಹುದು. ಇದು ನ್ಯಾಯಾಲಯದ ವಿಚಾರಣೆಗಳು ಮತ್ತು ಎರಡೂ ಪಕ್ಷಗಳಿಗೆ ಕಾನೂನು ವೆಚ್ಚಗಳಿಗೆ ಕಾರಣವಾಗಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಈ ಸಾಲ ಪಡೆಯಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, ಖಾಸಗಿಯಾಗಿ ಸಾಲ ತೆಗೆದುಕೊಂಡು ಹೆಚ್ಚಿನ ಬಡ್ಡಿ ಕಟ್ಟೋಕ್ಕಾಗದೆ ಜೀವನ ಹಾಳು ಮಾಡ್ಕೊಳ್ಳೋ ಬದಲು, ನನಗೆ ಕೆಲಸ ಇಲ್ಲ, ನನಗೆ ಉದ್ಯೋಗ ಇಲ್ಲ ಅಂತ ಸರ್ಕಾರಗಳಿಗೆ ಬೈಯೋ ಬದಲು, ಸರ್ಕಾರಗಳೇ ಮಾಡಿರುವಂಥ ಯೋಜನೆಗಳಿಂದ ಸಹಾಯ ತೆಗೆದುಕೊಂಡು ಒಂದು ಒಳ್ಳೆಯ ಜೀವನ ಕಟ್ಕೊಂಡ್ರೆ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ, ಜೊತೆಗೆ ಈ ದೇಶದ ನಿರುದ್ಯೋಗ ಸಮಸ್ಯೆ ಕೂಡ ದೂರ ಆಗಿಬಿಡುತ್ತೆ. ಏನಂತೀರಾ <laughs> ಸ್ನೇಹಿತರೆ? ತಮಗೆಲ್ಲ ಈ ಸಂಚಿಕೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಚಾರದೊಡನೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.
dharmapeetha.